ಹಾಯ್, ಹಲೋ, ನಮಸ್ತೆ, welcome back to Raman tutorial for GK. Yes, ಇವತ್ತಿನ ವಿಶೇಷ ಬಹಳಷ್ಟಿದೆ. ಎಲ್ರಿಗೂ ಕೂಡ ನಮ್ಮ Raman tutorial for GK ಚಾನಲ್ಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಎಸ್, ಇವತ್ತೇನು ಮೇಡಮ್ ಈ ರೀತಿಯಾಗಿ ಬಂದಿದ್ದಾರೆ, ಏನು ಹೊಸ ಟಾಪಿಕ್ ಇರಬಹುದು ಅಂತಂದರೆ, ಬಹಳಷ್ಟು ಜನ ಒಂದಷ್ಟು ಮಾಹಿತಿಗಳನ್ನು ನನ್ನ ಜೊತೆ ಕೇಳ್ತಾ ಇದ್ರಿ. ಸೊ ಯಾವ ರೀತಿ ನಾವು ಪ್ರಿಪ್ರೇಷನ್ ಮಾಡಬೇಕು, ಅದಕ್ಕೆ ಬೇಕಾಗಿರುವಂಥ ಎಫರ್ಟನ್ನು ನಾವು ಹೇಗೆ ಹಾಕಬೇಕು, ಹೀಗೆ ಸಾಕಷ್ಟು ವಿಚಾರಗಳನ್ನು ನೀವು ಗೊಂದಲವಾಗಿ ಇಟ್ಕೊಂಡಿದ್ದೀರಾ. ಸಾಧ್ಯವಾದಷ್ಟು ಮಟ್ಟಿಗೆ ನಾನಿವತ್ತು ಅದನ್ನು ಸಾಲ್ವ್ ಮಾಡೋಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲರೂ ಕೂಡ ಸ್ಟಡೀಸನ್ನು ಆರಂಭ ಮಾಡಿ, because ಸಮಯ ನಮಗೆ ಒದಗಿ ಬರೋದು ಒಂದೇ ಒಂದು ಸಲ ಆಗಿರುತ್ತೆ. ಅದನ್ನು ನಾವು ಯಾವ ರೀತಿ ಸದುಪಯೋಗ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ್ಯಂಡ್ ಈಗಾಗಲೇ ಸುಮಾರು ವಿದ್ಯಾರ್ಥಿಗಳು ಓದನ್ನು ಆರಂಭ ಮಾಡಿದ್ದೀರಾ. ಇನ್ನು ಗೃಹಿಣಿಯರಿಗೆ ಬಹಳ ಕಷ್ಟ ಆಗ್ತಾ ಇದೆ, ಯಾವ ಟೈಮ್ನಲ್ಲಿ ಸ್ಟಡಿ ಮಾಡಬೇಕು, ಏನು ಮಾಡಬೇಕು, ನಮ್ಗೆ ಆಗ್ತಾ ಇಲ್ಲ ಅಂತೇಳಿ ಸುಮಾರು ಜನ ಹೇಳ್ತಿರ್ತೀರ. ಆಮೇಲೆ ವರ್ಕಿಂಗ್ ಪೀಪಲ್ ಕೂಡ ಸಮಸ್ಯೆ ಇದ್ದಿದ್ದೆ. Don't worry, ನೀವು ಫಸ್ಟ್ ಏನು ಮಾಡಿ ಅಂತಂದರೆ ನಿಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ನೀವು ಪ್ರತಿನಿತ್ಯನೂ ಕೂಡ ನನ್ನಿಂದ ಎಲ್ಲ ಸಾಧ್ಯ ಅನ್ನೋ ಒಂದು ಮಾತನ್ನು ಪ್ರತಿನಿತ್ಯ ಹೇಳ್ತಾ ಇರಿ. ಮನಸ್ಸಲ್ಲಿ ಆಂತರಿಕವಾಗಿ ಆ ಪದ ಬರ್ತಾ ಇರಲಿ. ಆ ರೀತಿ ಬಂದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಆಟೋಮೆಟಿಕ್ ಆಗಿ ಮೋಟಿವೇಶನ್ ತುಂಬ್ತಾ ಹೋಗ್ತೀವಿ. ಬೇರೆ ಯಾರೋ ಒಬ್ಬರು ಬಂದು ನಮ್ಮನ್ನು ಮೋಟಿವ್ ಮಾಡಬೇಕು ಅನ್ನೋ ಅವಶ್ಯಕತೆನೇ ಬೀಳೋದಿಲ್ಲ. ಸ್ವತಃ ನಮ್ಮಷ್ಟಕ್ಕೆ ನಾವು ಇಂಟರ್ನಲ್ ಮೋಟಿವೇಶನ್ ಆಗ್ತಾ ಹೋಗ್ತೀವಿ. ಹಾಗಾದರೆ ಇದರಿಂದ ಬೆನಿಫಿಟ್ಸ್ ಏನಾಗುತ್ತೆ ಮೇಡಮ್ ಅಂತಂದರೆ, ನೋಡಿ, ಆ್ಯಕ್ಚುಲಿ ಇನ್ನೊಬ್ಬರು ಬಂದು ನಮಗೆ ಮೋಟಿವೇಟ್ ಮಾಡೋವರೆಗೂ ಕೂಡ ನಾವು ವೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿಗೆ ಎಷ್ಟೋ ಏನೋ ಅವಕಾಶಗಳು ಮಿಸ್ ಆಗಿರುತ್ತೆ. ಆದರೆ ನಾವಿಲ್ಲಿ ಏನು ಮಾಡ್ಬೋದು, ನಮ್ಮಷ್ಟಕ್ಕೆ ನಾವು ಡೈಲಿ ಮೋಟಿವೇಟ್ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಡೆಫಿನೆಟ್ಲಿ ನಾವು ಅಂದ್ಕೊಂಡಂತಹ ಕೆಲಸವನ್ನು ನಾವು ರೀಚ್ ಮಾಡ್ಬೋದು ಅಲ್ವಾ? ಸೊ ಫಸ್ಟ್ ಎಲ್ಲರೂ ಕೂಡ ಆದಷ್ಟು ನೀವೇನು ಮಾಡಿ ಅಂತಂದರೆ, ಫಸ್ಟ್ ಏನು ಸಿಲೆಬಸ್ ಇರುತ್ತೆ, ಯಾವುದೇ ಪರೀಕ್ಷೆಗೆ ಸಂಬಂಧಪಟ್ಟಂಗಾಗಿರಬಹುದು, ನಿಮ್ಮ ಒಂದು ಸಿಲೆಬಸ್ಸನ್ನು ಆಯ್ಕೆ ಮಾಡ್ಕೊಳ್ಳಿ. ಆ ಸಿಲೆಬಸ್ ಏನಿದೆ ಅದಕ್ಕೆ ತಕ್ಕಂತಹ ನೀವು ಬುಕ್ಸ್ಗಳ ಕಲೆಕ್ಷನ್ ತಗೊಳ್ತಿರೋ ಅಥವಾ ಯಾವುದೇ ಒಂದು ಕ್ಲಾಸಸ್ಗಳನ್ನು ಜಾಯಿನ್ ಆಗ್ತಿರೋ ಅದು ನಿಮ್ಮ ವೈಚಾರಿಕತೆಗೆ ಸಂಬಂಧಪಟ್ಟಂಥ ವಿಚಾರ. ಸೊ ಏನಾಗುತ್ತೋ ಅದನ್ನು ನೀವು ಮಾಡಿ. ಫಸ್ಟ್ ಸಿಲೆಬಸ್ ಓದೋದ್ರಿಂದ ನಮಗೆ ಅರ್ಧ ಆ ಮ್ಯಾಟರ್ಗಳು ಗೊತ್ತಾಗ್ಬಿಡತ್ತೆ, ಏನಿದೆ, ನಾನು ಏನು ಓದ್ಕೊಳ್ಬೇಕು, ಫರ್ದರ್ ಸ್ಟಡೀಸಿಗೆ ನಾನು ಯಾವುದು ರೆಫರೆನ್ಸ್ ಆಗಿ ತೊಗೊಳ್ಬೇಕು, ಹೀಗೆ ಸಾಕಷ್ಟು ವಿಚಾರಗಳನ್ನು ನೀವು ಅನಲೈಸಿಸ್ ಮಾಡ್ತಾ ಹೋಗ್ತೀರಾ. ಅಷ್ಟೇ ಅಲ್ಲ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸೊಲ್ಯೂಷನ್ಸನ್ನು ಮಸ್ಟ್ ನೀವು ಮಾಡಲೇಬೇಕು. ಅದು HSTR ಆಗಲಿ, SDA ಆಗಿರಲಿ, FDA ಆಗಿರಲಿ, PDO exams ಆಗಿರಲಿ, ಅಥವಾ ನಮ್ಮ TET exams ಆಗಿರಲಿ, ಯಾವುದೇ ಆಗಿರಲಿ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ದು ಅದೇ ಥರನೇ ಕ್ವಶನ್ ಬರುತ್ತಾ ಮೇಡಮ್ ಅಂತ ಅಲ್ಲ, ಒಂದಷ್ಟು ನಿಮಗೆ ಐಡಿಯಾಸ್ಗಳು ಸಿಗ್ತಾ ಹೋಗುತ್ತೆ. ಸೊ ಈ ರೀತಿ ನೀವು ಐಡಿಯಾಸ್ಗಳನ್ನು ಪಡ್ಕೊಳ್ಳೋದ್ರ ಮೂಲಕ ಮುಂಬರ್ತಕ್ಕಂತಹ ಒಂದು ಪರೀಕ್ಷೆಯಲ್ಲಿ ಯಾವ ರೀತಿ ಎಕ್ಸಾಮ್ಸಲ್ಲಿ ಕ್ವಶನ್ಸ್ ಕೇಳ್ತಾರೆ ಅನ್ನೋದನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಲ್ವಾ? ಸೊ ಅದಕ್ಕೆ ಮಸ್ಟ್ ನೀವು ಮಾಡಬೇಕಾಗಿರೋ ಇನ್ನೊಂದು ಕೆಲಸ ಏನಪ್ಪ ಅಂತಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸೊಲ್ಯೂಷನ್ಸನ್ನು ನೀವು ಮಾಡಿ ಕಂಪಲ್ಸರಿ. ಆ್ಯಂಡ್ then ಮುಂದೆ ಅದು ಏನು ಮಾಡಬೇಕು ಮೇಡಮ್ ಅಂತಂದರೆ, ಒಂದು ಟೈಮ್ ಟೇಬಲನ್ನು ನೀವೆಲ್ಲರೂ ರೆಡಿ ಮಾಡ್ಕೊಳ್ಳಿ. ನಮ್ಮ ಲೈಫಲ್ಲಿ ಶಿಸ್ತು ತುಂಬ ಮುಖ್ಯ, ನಿಮಗೆಲ್ಲ ಗೊತ್ತಿರುತ್ತೆ. ಯಾಕೆ ಅಂತಂದರೆ ನಾವು ಯಾವುದೇ ಡಿಸಿಪ್ಲೈನನ್ನು ನಮ್ಮ ಬದುಕಲ್ಲಿ ಬೆಳೆಸ್ಕೊಳ್ದೇ ಇದ್ದರೆ ಏನಾಗುತ್ತೆ, ನಾವು ಅಂದ್ಕೊಂಡಿರೋಂಥ ಎಲ್ಲ ಕೆಲಸವನ್ನು ನಾವು ಮಾಡ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಶಿಸ್ತು ನಮ್ಮನ್ನು ಒಂದು ಒಳ್ಳೆ ಕೆಲಸದ ಕಡೆ ಮುಂದೆ ಕರ್ಕೊಂಡು ಹೋಗುತ್ತೆ. ಬೆಳಗ್ಗೆ ಎದ್ದೇಳ್ತೀರಾ, ನೀವು ಅಂದ್ಕೊಂಡಿರೋ ಕೆಲಸವನ್ನು ಮಾಡಬೇಕು, ಅಡುಗೆ ಮಾಡ್ಕೊಳ್ಬೇಕು, ಜಾಬಿಗೆ ಹೋಗೋರು ಜಾಬಿಗೆ ಹೋಗಬೇಕು, ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಸಿಸ್ಟಮೆಟಿಕ್ಕಾಗಿ ಈ ಟೈಮ್ನಲ್ಲಿ ಇದೇ ಆಗಬೇಕು ಅಂತ ನೀವು ಅದನ್ನು ಕರೆಕ್ಟಾಗಿ ಒಂದು ಟೈಮ್ ಟೇಬಲ್ ಮುಖಾಂತರ ಮಾಡ್ಕೊಂಡಿರ್ತೀರ ಅಲ್ವಾ? ಅದೇ ಥರನೇ ಸ್ಟಡೀಸನ್ನು ಕೂಡ ಡಿವೈಡ್ ಮಾಡ್ಕೊಳ್ಳಿ. ಡಿವೈಡ್ ಮಾಡಿಕೊಂಡು ಒಂದು ಟೈಮ್ ಟೇಬಲನ್ನು ರೆಡಿ ಮಾಡ್ಕೊಳ್ಳಿ. ಟೈಮ್ ಟೇಬಲ್ ನಿಮಗೆ ಯಾವಾಗಲೂ ಕಣ್ಣಿಗೆ ಕಾಣ್ತಾ ಇರಬೇಕು. ಯಾವ ಗೋಡೆಯಲ್ಲಿ ಅಥವಾ ಯಾವ ಸ್ಥಳದಲ್ಲಿ ನೀವು ಜಾಸ್ತಿ ಕೂತ್ಕೊಳ್ತೀರೋ ಆ ಒಂದು ಸ್ಥಳದಲ್ಲಿ ಗೋಡೆ ಮೇಲೆ ಟೈಮ್ ಟೇಬಲನ್ನು ಫಿಕ್ಸ್ ಮಾಡ್ಕೊಂಬಿಡಿ. ಸೊ ಹೀಗೆ ಮಾಡ್ಕೊಳ್ಳೋದ್ರಿಂದ, ಓ ಈ ಟೈಮಲ್ಲಿ ನಾನು ಇದನ್ನು ಮಾಡಬೇಕು, ಈ ಟೈಮ್ನಲ್ಲಿ ನಾನು ಇದನ್ನು ಮಾಡಬೇಕು ಅನ್ನೋ ಒಂದು ನೆನಪು ನಮಗೆ ಸದಾ ಬರ್ತಾ ಇರುತ್ತೆ. ಯಾವಾಗಲೂ ಕಾನ್ಷಿಯಸ್ ಆಗಿರುವಂತಹ ಪ್ರಯತ್ನವನ್ನು ಮಾಡ್ತಾಯಿರಿ. ಟೈಮ್ ಟೇಬಲ್ ಮೂಲಕ 1 ಅವರ್ ನೀವು ಒಂದೊಂದು ವಿಷಯಕ್ಕೆ ಟೈಮ್ ಕೊಟ್ಟರು ಕೂಡ ಆರಾಮಾಗಿ ನೀವು ಕವರ್ ಮಾಡ್ತಾ ಹೋಗಬೇಕು. ಓದುವಂತಹ ಸಂದರ್ಭದಲ್ಲಿ ಬಿಡುವು ಕೊಡೋದು ತುಂಬ ಇಂಪಾರ್ಟೆಂಟು. ಬಿಡುವು ಅಂತಂದರೆ ನಿಮಗೆ ಗೊತ್ತಿರುತ್ತಲ್ವಾ, 1 ಅವರ್ ನೀವು ಸೈಕಾಲಜಿ ಓದ್ತೀರಾ ಅಥವಾ 1 ಅವರ್ GK ಓದ್ತೀರಾ ಅಂದರೆ ಅದಾದಮೇಲೆ ಒಂದು 15 ನಿಮಿಷ ರಿಲ್ಯಾಕ್ಸ್ ಮಾಡ್ಕೊಳ್ರಿ. ರಿಲ್ಯಾಕ್ಸ್ ಮಾಡಿಕೊಂಡು ಮೊಬೈಲ್ನಲ್ಲಿ ಸ್ಕ್ರೋಲ್ ಮಾಡೋದಲ್ಲ ಅಥವಾ TV ನೋಡೋದಲ್ಲ, ಏನು ಮಾಡಬೇಕು, ಕೂತ್ಕೊಂಡು ಆರಾಮಾಗಿ ನೀರು ಕುಡಿತೀರಾ ನೀರು ಕುಡೀರಿ, ಊಟ ಮಾಡ್ತೀರಾ ಊಟ ಮಾಡ್ಕೊಳ್ಳಿ, ಅಥವಾ ಬೇರೆ ಇನ್ನೇನು ಕೆಲಸ ಆಗುತ್ತೋ ಅದನ್ನ ನೀವು ಮಾಡ್ಬೋದು. ಓಕೆ, then ಏನು ಮಾಡ್ಬೋದು ನೆಕ್ಸ್ಟ್ ಅಂತಂದರೆ ಒಂದು 15 ಮಿನಿಟ್ಸ್ ಗ್ಯಾಪ್ ತೊಗೊಂಡ ನಂತರದಲ್ಲಿ ಮತ್ತೆ ನೀವು ಸ್ಟಡೀಸನ್ನು ಆರಂಭ ಮಾಡಿ. ಗೃಹಿಣಿಯರಿಗೆ ಆದಷ್ಟು ಬೇಗ ಮನೆ ಕೆಲಸವನ್ನು ಬೇಗ ಮುಗಿಸ್ಕೊಂಬಿಡಿ. ಅದರಲ್ಲೇ ನೀವು ದಿನಪೂರ್ತಿ ಕಳೆಯೋದ್ರಿಂದ ನಿಮ್ಮ ಸ್ಟ್ರೆಂತು, ಎನರ್ಜಿ, ಮೂಡು ಎಲ್ಲ ಹಾಳಾಗೋಗ್ಬಿಡುತ್ತೆ. ಸೊ ಹಾಗೇನೆ ಡಯೆಟ್ ಕೂಡ ತುಂಬ ಇಂಪಾರ್ಟೆಂಟ್. ಸಿಕ್ಕಿದ್ನೆಲ್ಲ ತಿನ್ಕೊಂಡು, ಯಾಕೆಂದರೆ ನಾವು ಕುತ್ಕೊಂಡೇ ಸ್ಟಡಿ ಮಾಡೋದ್ರಿಂದ, ಕುತ್ಕೊಂಡೇ ಹಾರ್ಡ್ ವರ್ಕ್ ಮಾಡೋದ್ರಿಂದ ನಮ್ಮ ಬಾಡಿ ಏರ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಲೈಟ್ ವೆಯ್ಟ್ ಫುಡ್ಗಳನ್ನು ಜಾಸ್ತಿ ನೀವು ಪ್ರಿಫರ್ ಮಾಡಿ, ಅದರಲ್ಲೂ ಹೋಮ್ ಪ್ರಿಫರ್ ಫುಡ್ಗಳನ್ನು ಜಾಸ್ತಿ ಪ್ರಿಫರ್ ಮಾಡಿ, ಜಂಕ್ ಫುಡ್ಗಳನ್ನು ಅವಾಯ್ಡ್ ಮಾಡಿ. ಫುಡ್ಡು ಕೂಡ ಏನಾಗುತ್ತೆ ಇದರಲ್ಲಿ ಮ್ಯಾಟ್ರ್ ಆಗ್ತಾ ಹೋಗುತ್ತೆ. ನಾವೇನು ಸೇವಿಸ್ತೀವಿ, ಹೆಚ್ಚು ಆಯಿಲಿ ಫುಡ್ ತಿಂದರೆ ನಮ್ಮ ಮೆಂಟಲಿ ಏನಾಗ್ತಾ ಹೋಗುತ್ತೆ, ಯಾವುದೇ ವಿಷಯಗಳನ್ನು ಸ್ವೀಕಾರ ಮಾಡೋಕ್ಕಾಗಲ್ಲ, ವೀಕ್ ಆಗ್ತಾ ಬಂದ್ಬಿಡ್ತೀವಿ ನಾವು. ಯಾವಾಗಲೂ ವೆಜ್ಜೀಸ್ ಜಾಸ್ತಿ ತಿನ್ಕೊಳ್ಳಿ.
ಡ್ರೈ ಫ್ರೂಟ್ಸ್ ತಿನ್ಕೊಳ್ಳಿ. ಹೀಗೆ ತಿನ್ನೋದ್ರಿಂದ ಏನಾಗುತ್ತೆ ಮೇಡಮ್ ಅಂದರೆ ನಾವು ವೇಟ್ ಗೇನೂ ಆಗಲ್ಲ, ಜೊತೆಗೆ ಯಾವಾಗಲೂ ನಾವು ಉತ್ಸಾಹದಿಂದ ಇರ್ಬೋದು ಅಲ್ವಾ? ಸೊ ಫುಡ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಟೈಮ್ ಟೇಬಲ್ ತುಂಬ ಇಂಪಾರ್ಟೆಂಟು. ಎಲ್ಲದಕ್ಕಿಂತ ಮೇನ್ ಗೊತ್ತಾ, ನೀವಿಷ್ಟೆಲ್ಲ ಮಾಡಬೇಕಪ್ಪ ಅಂದರೆ ನೀವು ಏನಾಗಿರಬೇಕು, ಮನಸ್ಸಿನಿಂದ ಸದೃಢರಾಗಿರಬೇಕು. ನೀವು ಓದ್ಕೊಳ್ಬೇಕು ಅನ್ನೋ ಮನಸ್ಥಿತಿ ಬರೋವರೆಗೂ ಕೂಡ ನೀವು ಅದನ್ನು ಪ್ರಯತ್ನ ಮಾಡ್ತಲೇ ಇರಬೇಕಾಗತ್ತೆ. ಆ್ಯಂಡ್ ಎಲ್ಲ ಮಾಡಿರ್ತೀರಾ, ಓದಿರ್ತೀರಾ, ಎಕ್ಸಾಮ್ಸ್ ಬಂತು, ನಾನು ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ದೆ, ಆದರೂ ಎಲಿಜಿಬಲ್ ಆಗಲಿಲ್ಲ ಅಂತ ಎಷ್ಟೋ ಜನ ನಿರಾಶೆಯನ್ನು ಹೊಂದಿರ್ತಾರೆ. ಬಟ್ ಅದು ತಪ್ಪು. ಒಂದೇ ಸಲಕ್ಕೆ ನಾವು ಎಲಿಜಿಬಿಲಿಟಿ ಪಡ್ಕೊಳ್ತೀವಿ ಅಂತ ಎಲ್ಲೂ ಮಾತಾಡಿಲ್ಲ, ಎಲ್ಲೂ ನಾವು ಅಂದ್ಕೊಂಡಿಲ್ಲ ಅಲ್ವಾ? ಸೊ ಹಾಗಾಗಿ ಪ್ರಯತ್ನಕ್ಕೆ ಯಾವತ್ತು ಫಲ ಸಿಕ್ಕೇ ಸಿಗುತ್ತೆ. ಪ್ರತಿ ಹಂತದಲ್ಲಿ ನೀವು ಪ್ರಯತ್ನವನ್ನು ಮಾಡ್ತಾ ಹೋಗಿ, ಡೆಫಿನೆಟ್ಲಿ ನಿಮಗೆ ಅಂತ ಹೇಳಿ ಒಂದು ಶ್ರಮದ ಫಲ ಅಲ್ಲಿದ್ದಿರುತ್ತೆ. ನೀವು ಪ್ರಯತ್ನನೇ ಪಟ್ಟಿಲ್ಲ. ಅದಕ್ಕೆ ತಾಂಡೈಕ್ ಅವರು ಹೇಳ್ತಾರೆ, ಪ್ರಯತ್ನಗಳು ಜಾಸ್ತಿ ಆದಂತೆಲ್ಲ ದೋಷಗಳು ಕಡಿಮೆ ಆಗುತ್ತೆ ಅಂತ. ಸೊ ನೀವು ಕೂಡ ಅಷ್ಟೇ, ಪ್ರಯತ್ನಗಳನ್ನು ಜಾಸ್ತಿ ಮಾಡ್ತಾ ಹೋದಂಗೆಲ್ಲ ನಿಮ್ಮ ಫಲ ನಿರೀಕ್ಷೆಯನ್ನು ನೀವು ಮಾಡ್ಬೋದು. ಅದನ್ನು ಬಿಟ್ಟು ದೇವರಿಗೆ ದಿನ ಬೆಳಗ್ಗೆ ಎದ್ದು ನನ್ನನ್ನು ಎಕ್ಸಾಮಲ್ಲಿ ಪಾಸ್ ಮಾಡಿಸು ಅಂದರೆ ಸಾಧ್ಯ ಇಲ್ಲ. ಯಾವ ದೇವರು ಬಂದು ನಿಮ್ಮನ್ನು ಪಾಸ್ ಮಾಡೋದಕ್ಕಾಗಲ್ಲ. ದೇವರು ನಮ್ಮ ಒಂದು ಪಾಸಿಟಿವ್ ನಮಗೇನು ಬೇಕೋ ಅದು ಎಲ್ಲವನ್ನು ನಾವು ದೇವ್ರ ಮುಂದೆ ಎಕ್ಸ್ಪ್ಲೈನ್ ಮಾಡ್ತಿರ್ತೀವಿ ಅಲ್ವಾ? ಅದಕ್ಕೆ ನಮ್ಮ ಹಿಂದಿನ ಪರಿಶ್ರಮ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಏನು ಮಾಡಬೇಕು, ಒಂದಷ್ಟು ಎಫರ್ಟ್ಗಳನ್ನ ಹಾಕಿ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಒಂದಷ್ಟು ಪ್ರಯತ್ನ ಮಾಡಿ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಅದಕ್ಕೆ ಬೇಕಾಗಿರುವಂಥ ಒಂದು ಸಫಿಷಿಯೆಂಟ್ ಎಫರ್ಟನ್ನು ಹಾಕ್ತಾ ಹೋದರೆ ಸಕ್ಸಸ್ ನಿಮ್ಮಿಂದ ಇದ್ದೇ ಇರುತ್ತೆ. ಆ್ಯಂಡ್ ಬಹಳಷ್ಟು ಜನ ಕೇಳ್ತಿರ್ತೀರ, ವರ್ಕಿಂಗ್ ಹೋಗ್ತೀವಿ, ಟೈಮ್ ನಮಗೆ ಸಿಗೋದಿಲ್ಲ, ಮಕ್ಕಳಿರ್ತಾರೆ, ಹೇಗೆ ಏನು ಎತ್ತ ಅಂತ. ಮಕ್ಕಳಿರ್ತಾರೆ, ಮಕ್ಕಳೇ ನಮ್ಮನ್ನು ನಮಗೊಂಥರ ರಿಸೋರ್ಸ್ ಇದ್ದಂಗೆ, ಯಾವಾಗಲೂ ಅವ್ರನ್ನ ರಿಸೋರ್ಸಾಗಿ ಬಳಕೆ ಮಾಡ್ಕೊಳ್ರಿ, ನಿಮ್ಮ ಕೆಲಸದಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಏನೂ ಮಾಡೋಕ್ಕೆ ಬರಲ್ಲ, ಸ್ವಲ್ಪ ದೊಡ್ಡವರಿದ್ದಾರೆ, ತಿಳುವಳಿಕೆ ಇದೆ ಅಂತಂದರೆ ಒಂದಷ್ಟು ಕೆಲಸಗಳಲ್ಲಿ ನಿಮ್ಮ ಕೆಲಸವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಅವರನ್ನು ಕೂಡ ಇನ್ವಾಲ್ವ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಆಗ ನಿಮ್ಮ ಮಕ್ಕಳೇ ನಿಮಗೆ ರಿಸೋರ್ಸ್ ಆಗ್ತಾರೆ ಅಲ್ವಾ? ಸೊ ಮನೆಯವ್ರು ಯಾರೂ ಕೂಡ ನಮಗೆ ಹೊರೆ ಆಗಿರೋದಿಲ್ಲ, ನಮ್ಮಷ್ಟಕ್ಕೆ ನಾವು ಅಂದ್ಕೊಳ್ತಾ ಹೋಗ್ತೀವಿ ಅಷ್ಟೇ, ನಮ್ಮ ಭಾವನೆಗಳು ಆ ರೀತಿ ಆಗ್ತಾ ಹೋಗುತ್ತೆ. ಬಟ್ ನಾನು ಹೇಳೋದೇನಪ್ಪ ಅಂತಂದರೆ, ಎಲ್ಲರೂ ಕೂಡ ಕಾನ್ಷಿಯಸ್ ಆಗಿ ಏನಿದೆ ವಾಸ್ತವ ಏನಿದೆ ಅದಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಬದುಕುವಂಥ ಪ್ರಯತ್ನವನ್ನು ಮಾಡಿ, ಜೊತೆಗೆ ಆದಷ್ಟು ಸ್ಟ್ರೆಸ್ಸನ್ನು ಇಳಿಸ್ಕೊಳ್ಳಿ ಮೈಂಡಿಂದ. ಸ್ಟ್ರೆಸ್ಫುಲ್ ಲೈಫನ್ನು ನಡೆಸಬೇಡಿ. ಎಷ್ಟು ನೀವು ಸ್ಟ್ರೆಸ್ಸಿಂದ ರಿಲೀಫ್ ಆಗ್ತಿರೋ ಅಷ್ಟು ನೀವು ನಾಲೆಜನ್ನು ಗೇನ್ ಮಾಡ್ಬೋದು. ಈ ಥರ ನೀವು ಎಕ್ಸಾಮ್ಸ್ಗೆ ಒಂದು ಫುಲ್ ಫ್ರೀ ಮೈಂಡಿಂದ ಕೂತ್ಕೊಂಡು ಸ್ಟಡಿ ಮಾಡೋದಾದರೆ ಯಾವುದೇ ಎಕ್ಸಾಮಲ್ಲಿ ಕೂಡ ನೀವೇನಾಗ್ಬೋದು, ಸಕ್ಸಸ್ ಆಗ್ಬೋದು. ಅರ್ಥ ಆಯ್ತಾ? ಸೊ ಹಾಗಾಗಿ ಇವತ್ತು ಒಂದಷ್ಟು ಮಾಹಿತಿಗಳನ್ನು ಹೇಳಿದ್ದೀನಿ. ಇದೇ ಥರ ನಿಮಗೆ ಸಾಕಷ್ಟು ಬೇರೆ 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 ವಿಷಯಗಳ ಮೇಲೆ ಮಾಹಿತಿಗಳು ಬೇಕು ಅಂತಂದರೆ ಡೆಫಿನೆಟ್ಲಿ ನಾನು ಅದಕ್ಕೆ ಸಂಬಂಧಪಟ್ಟಂತಹ ವೀಡಿಯೋಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಇವತ್ತು ನಾನೇನು ಹೇಳಿದೆ ನಿಮಗೆ, ಆ ಎಲ್ಲ ವಿಷಯಗಳನ್ನು ಒಂದು ಕಡೆ ನೋಟ್ ಮಾಡ್ಕೊಳ್ರಿ. ನಿಮ್ಗೆ ಏನು ಅಗತ್ಯ ಇದೆ, ನಿಮ್ಗೇನು ಬೇಕೋ ಅದನ್ನು ನೀವೇ ಪಡ್ಕೊಳ್ಬೇಕು ಹೊರತಾಗಿ ಯಾರೋ ಬಂದು ಕೊಡ್ತಾರೆ, ಯಾರೋ ಬಂದು ನಮ್ಮನ್ನು ಕೈ ಹಿಡೀತಾರೆ, ಏನೋ ಆಗುತ್ತೆ ಅನ್ನೋ ಒಂದು ಏನಂತ ಹೇಳ್ತೀವಿ, ಬ್ಲ್ಯಾಂಕ್ ಮೈಂಡಲ್ಲಿ ಇರೋಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಎಫರ್ಟ್ ನಿಮ್ಮನ್ನು ಕಾಪಾಡುತ್ತೆ. ನಿಮ್ಮ ಜ್ಞಾನ ಗಳಿಸೋದು ಅಷ್ಟು ಸುಲಭ ಅಲ್ಲ. ನಿಮ್ಮ ಜ್ಞಾನ ನಿಮ್ಮನ್ನು ಎಲ್ಲೋ ಕರ್ಕೊಂಡು ಹೋಗುತ್ತೆ. ಎಲ್ಲೋ ಅಂತಂದರೆ ಏನು ಬೇಕಾದರೂ ಆಗ್ಬೋದು. ಆ ಮನಸ್ಥಿತಿಯನ್ನು ನಾವು ಹೊಂದಬೇಕಾಗತ್ತೆ. ಓಕೆ, ಹಾಗಿದ್ರೆ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ವೀಡಿಯೋಸ್ ನಿಮಗೋಸ್ಕರ ವೇಟ್ ಮಾಡ್ತಾ ಇದೆ. ಆ್ಯಂಡ್ ಧನ್ಯವಾದಗಳು ಎಲ್ರಿಗೂ ಕೂಡ. Take care, bye bye.